Hi friends, welcome back to my YouTube channel Teju's Kitchen and Lifestyle Vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇದು Tuesday vlog, Tuesday and Wednesday vlog. Morning tiffin ಆದಮೇಲೆ ಟೀ ಕುಡಿಯೋ ಅಭ್ಯಾಸ ನನಗಿದೆ. ಯಾರಿಗೆಲ್ಲ ಅಭ್ಯಾಸ ಇದೆ ಕಮೆಂಟ್ ಮಾಡಿ. ಮತ್ತು ಟೀ ಜೊತೆ ಆಗಿರ್ಬೋದು, ಕಾಫಿ ಜೊತೆ ಆಗಿರ್ಬೋದು, ಈ ಥರ ಕೆನೆ ಹಾಕ್ಕೊಂಡು ಕುಡಿಯೋ ಅಭ್ಯಾಸ ಯಾರಿಗಿದೆ, ಯಾರಿಗೆಲ್ಲ ಇಷ್ಟ ಈ ರೀತಿ ಕುಡಿಯೋದು ಅಂತ ಕಮೆಂಟಲ್ಲಿ ತಿಳಿಸಿ. ಹಾಗೆ ಟೀ ಕುಡಿದಿದ್ದು ಆದಮೇಲೆ ಸಾಂಬಾರು, ಏನು ಸಾಂಬಾರು ಮಾಡೋಣ ಅಂತ ಯೋಚನೆ ಮಾಡ್ತಾ ಇರುವಾಗ ಈ ಸಾಂಬಾರು ನೆನಪಾಯಿತು ನನಗೆ. ನಿಂಬೆ ಹುಳಿ ಸಾಂಬಾರು ತುಂಬ ಫಾಸ್ಟ್ ಆ್ಯಂಡ್ ಈಸಿಯಾಗಿ ಆಗುತ್ತೆ. ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್: ಅರ್ಧ ಕಪ್ಪು ಹೆಸರುಬೇಳೆ, ಅರ್ಧ ಕಪ್ಪು ಬೇಳೆ, ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ, ನಿಂಬೆಹಣ್ಣು. ಕುಕ್ಕರಲ್ಲಿ ಹೆಸರುಬೇಳೆ, ಬೇಳೆ ಹಾಕಿಬಿಟ್ಟು 2-3 ಸಲ ಚೆನ್ನಾಗಿ ವಾಶ್ ಮಾಡಿಬಿಟ್ಟು ಅದನ್ನು ಒಂದು ಗ್ಲಾಸ್ ವಾಟರ್ ಹಾಕ್ಕೊಂಡು ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡು 2-3 ವಿಸಿಲ್ ಬರೋವರೆಗೂ ವೆಯ್ಟ್ ಮಾಡಿ. ಬೇಳೆ, ಹೆಸರುಬೇಳೆ ಎಲ್ಲ ಚೆನ್ನಾಗಿ ನುಣ್ಣಗೆ ಬೇಯಬೇಕು ಅದರಲ್ಲೇ. ಅದಕ್ಕಾಗಿ 2-3 ವಿಸಿಲ್ ಬರೋವರೆಗೂ ವೆಯ್ಟ್ ಮಾಡಬೇಕು. ಕುಕ್ಕರ್ ತಣ್ಣಗಾದ ಮೇಲೆ ಓಪನ್ ಮಾಡಿಬಿಟ್ಟು ಈ ರೀತಿ ಚೌಟಲ್ಲಿ ಮಸಿಯೋ ಥರ ಈ ಥರ ಮಾಡಿದ್ರೆ, ಚೌಟಲ್ಲಿ ಮಿಕ್ಸ್ ಮಾಡ್ತಾ ಇದ್ರೇ ನುಣ್ಣಗಾಗೋಗಿದೆ. ಈ ರೀತಿ ಬೇಳೆ ಬೇಯಬೇಕು ನೋಡಿ. ಈ ಥರ ಫುಲ್ಲಾಗಿ ಬೆಂದೋಗಬೇಕು ಬೇಳೆ, ಹೆಸರು ಬೇಳೆ ಎರಡೂ. ಮಸಿಯೋ ಗುಂಡಲ್ಲಿ ಮಸಿಯೋ ಕೆಲಸ ಇರೋದಿಲ್ಲ ನೋಡಿ, ಈ ರೀತಿ ಆಗಬೇಕು. ಆಮೇಲೆ ಒಗ್ಗರಣೆಗಂತ ಸ್ಟವ್ ಆನ್ ಮಾಡಿ ಒಂದು ಪಾತ್ರೆ ಇಟ್ಬಿಟ್ಟು 1.5 ಸ್ಪೂನ್ ಆಗೋಷ್ಟು ಆಯಿಲ್ ಹಾಕಿ, ಎಣ್ಣೆ ಕಾದಾದಮೇಲೆ ಸಾಸಿವೆ, ಜೀರಿಗೆ, ಬೆಳ್ಳುಳ್ಳಿ, ಕರಿಬೇವಿನ ಸೊಪ್ಪು, ಒಣಮೆಣ್ಸಿನ್ಕಾಯಿ ಎಲ್ಲ ಆ್ಯಡ್ ಮಾಡಿಕೊಂಡು 1-2 ಸೆಕೆಂಡ್ಸ್ ಈ ಥರ ಚೌಟಲ್ಲಿ ಫ್ರೈ ಮಾಡ್ಕೋಬೇಕು. ಆಮೇಲೆ ನಾವೇನು ಹಚ್ಕೊಂಡಿರ್ತೀವಲ್ಲ ಹಸಿಮೆಣ್ಸಿನ್ಕಾಯಿನ ಆ್ಯಡ್ ಮಾಡಿಕೊಂಡು ಅದು ಸ್ವಲ್ಪ ಫ್ರೈ ಆದಮೇಲೆ ಈರುಳ್ಳಿನೂ ಆ್ಯಡ್ ಮಾಡ್ಕೋಬೇಕು ಹಚ್ಕೊಂಡಿರೋದು. ಈರುಳ್ಳಿನೂ ಮೆಣಸಿನ್ಕಾಯಿನೂ ಒಗ್ಗರಣೆಯಲ್ಲೇ ಚೆನ್ನಾಗಿ ಬಾಡಿಸ್ಕೋಬೇಕು. ಈರುಳ್ಳಿ ಬೆಂದಾದಮೇಲೆ 1.5 ಸ್ಪೂನಷ್ಟು ಅರಳುಪ್ಪು ಆ್ಯಡ್ ಮಾಡಿಕೊಂಡು ಚೌಟಲ್ಲಿ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ನಾವೇನೇ ಬೇಳೆ, ಹೆಸರು ಬೇಳೆ ಬೇಯಿಸ್ಕೊಂಡು ಇಟ್ಕೊಂಡಿರ್ತೀವಲ್ಲ, ಅದನ್ನು ಇದರಲ್ಲಿ ಮಿಕ್ಸ್ ಮಾಡ್ಕೋಬೇಕು ಒಗ್ಗರಣೆಯಲ್ಲಿ. ಮತ್ತು ಅರಿಶಿನ ಪೌಡರ್ ಆ್ಯಡ್ ಮಾಡ್ಕೋಬೇಕು. ಇದಕ್ಕೆ ಸಾಂಬಾರು ಪುಡಿ ಆಗಲಿ ಮತ್ತು ಖಾರದ ಪುಡಿ ಆಗಲಿ ಏನೇ ಪುಡಿ ಆದರೂ ಬೇಕಿಲ್ಲ. ಯಾಕೆ ಅಂದರೆ ಖಾರದ ಪುಡಿ ಬದಲು ಹಸಿಮೆಣ್ಸಿನ್ಕಾಯಿ ಹಾಕಿರ್ತೀವಲ್ವ, ಸಾಂಬಾರು ಪುಡಿ ಹಾಕೋ ಕೆಲಸ ಇಲ್ಲ. ಸಾಂಬಾರು ಪುಡಿ ಹಾಕಿದ್ರೆ ಟೇಸ್ಟ್ ಚೇಂಜ್ ಆಗುತ್ತೆ. 2 ಗ್ಲಾಸ್ ಆಗೋಷ್ಟು ನೀರು ಆ್ಯಡ್ ಮಾಡಿಕೊಂಡು ಒಂದು 2-3 ನಿಮಿಷ ಕುದಿಯೋವರೆಗೂ ಬಿಟ್ಬಿಡಬೇಕು. ಆಮೇಲೆ 2-3 ನಿಮಿಷ ಕುದ್ದಾದಮೇಲೆ.
ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡ್ಕೋಬೇಕು. ನೋಡೋಕ್ಕಂತೂ ಮಜ್ಜಿಗೆ ಸಾರು ರೀತಿಯೇ ಕಾಣಿಸ್ತಾ ಇದೆ ಅಲ್ವಾ? ಆದರೆ ಮಜ್ಜಿಗೆ ಸಾರಲ್ಲ, ಇದು ನಿಂಬೆ ಹುಳಿ ಸಾರು. ಕೊತ್ತಂಬರಿ ಸೊಪ್ಪು ಎಲ್ಲ ಆ್ಯಡ್ ಮಾಡಿಬಿಟ್ಟು ಲಾಸ್ಟಿಗೆ ಒಂದು ನಿಂಬೆಹಣ್ಣು ತಗೊಂಡು ಹಚ್ಕೊಂಡು ಇದನ್ನು ನಿಂಬೆ ಹುಳಿನ ಹಿಂಡ್ಕೋಬೇಕು. ಇದರಲ್ಲಿ ಬೀಜ ಎಲ್ಲ ತೆಗೆದ್ಬಿಟ್ಟು ಚೆನ್ನಾಗಿ ನಿಂಬೆ ಹುಳಿನ ಹಿಂಡ್ಕೋಬೇಕು. ಇದನ್ನು ನಿಂಬೆ ಹುಳಿ ಸಾರು ಅಂತಾರೆ. ನೀವು ಬೇಕಾದ್ರೆ ಟ್ರೈ ಮಾಡಿ, ಚೆನ್ನಾಗಿರುತ್ತೆ. ಯಾರಿಗೆಲ್ಲ ಈ ಸಾಂಬಾರು ರೆಸಿಪಿ ಮುಂಚೆನೇ ಗೊತ್ತಿದೆಯೋ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಯಾರಿಗೆಲ್ಲ ಗೊತ್ತಿಲ್ವೋ ಒಂದ್ಸಲ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ದಿಢೀರಂತ ಆಗೋಗುತ್ತೆ ಈ ಸಾಂಬಾರು ಮಾತ್ರ. ನೀವೇ ಟ್ರೈ ಮಾಡಿ ನೋಡಿ, ಎಷ್ಟು ನಿಮಿಷ ತಗೊಳುತ್ತೆ ಸಾಂಬಾರು ಮಾಡೋಕ್ಕೆ ಅಂತ ಹೇಳಿ, ಆಯಿತಾ? ಮಧ್ಯಾಹ್ನದ ಊಟ ಆದಮೇಲೆ ಕಲ್ಲಂಗಡಿ ಹಣ್ಣು ಹಚ್ಚಿದ್ವಿ. ಅದನ್ನು ತಿಂದಾದಮೇಲೆ ನೋಡಿ, ನನ್ನ ಮಗ ಈ ರೀತಿ ಚಾಕು ತಗೊಂಡು ನಾನು ಹಚ್ಚುತ್ತೀನಿ ಅಂತ ಸಿಪ್ಪೆನೆಲ್ಲ ಹಚ್ಚುತ್ತಾ ಇದ್ದಾನೆ. ಈ ಸಮ್ಮರಲ್ಲಿ ಎಷ್ಟೇ ನೀರು ಕುಡಿದ್ರೂ ಸಾಕಾಗಲ್ಲ. ಅದಕ್ಕೆ ಈ ರೀತಿ ನೀರು ಅಂಶ ಇರೋ ಅಂಥ ಹಣ್ಣುಗಳು ತಿನ್ನಬೇಕು, ದೇಹಕ್ಕೆ ತಂಪಾಗುತ್ತೆ. ಈ ಫ್ಲವರ್ ಯಾರಿಗಾದರೂ ಗೊತ್ತಿದೆಯಾ? ನೋಡೋಕ್ಕೆ ದಾಸವಾಳದ ಹೂವು ಥರನೇ ಇದೆ ಅಲ್ವಾ? ಇದು ನಮ್ಮ ಚಿಕ್ಕಮ್ಮರ ಮನೆ ಹತ್ರ ಗಿಡ ಇತ್ತು, ಅದನ್ನು ತಗೊಬಂದಿದ್ದೆ. ಇದನ್ನ ಹೆಸರಂತೂ ಗೊತ್ತಿಲ್ಲ ನನಗೆ. ನಿಮಗೆ ಯಾರಾದರೂ ಗೊತ್ತಿದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೆಕ್ಸ್ಟ್ ಟೈಮ್ ಅವ್ರ ಮನೆಗೆ ಹೋದಾಗ ಈ ಹೂವಿನ ಗಿಡ ತೋರಿಸ್ತೀನಿ ಹೇಗಿದೆ ಅಂತ, ಅವಾಗ ಐಡಿಯಾ ಬರುತ್ತೆ ಅಲ್ವಾ? ಮತ್ತು ಈವ್ನಿಂಗ್ ನನ್ನ ಮಗ ನೋಡಿ, ಹೊರ್ಗಡೆ ಬಿಟ್ಟಿದ್ದೀನಿ ಅಂದರೆ ಸಾಕು, ಈ ರೀತಿ ಕೈಗೆ ಸಿಗೋದಿಲ್ಲ, ಆ ರೀತಿ ಆಟ ಆಡ್ತಾ ಇರ್ತಾನೆ. ಎಷ್ಟು ಜೋರಾಗಿ ಹೋಗ್ತಾನಂದ್ರೆ ಅಷ್ಟು ಜೋರಾಗಿ ಹೋಗ್ತಾನೆ, ನಮಗೆ ಭಯ ಆಗುತ್ತೆ. ಮತ್ತು ಅವತ್ತಿನ ದಿನ ನೈಟು ಮುದ್ದೆ ಮಾಡಿದ್ದೆ ಅದೇ ಸಾಂಬಾರಿಗೆ. ಇದು next day vlog. Next day morning ಎಲ್ಲ ವಿಡಿಯೋ ಮಾಡೋಕ್ಕೆ ಆಗಲಿಲ್ಲ, ಅದಕ್ಕೆ ನೈಟ್ ಆದರೂ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಮೊಸರು ಒಗ್ಗರಣೆ ಹಾಕ್ತಾಯಿದ್ದೀನಿ ಇಲ್ಲಿ. ಒಗ್ಗರಣೆಯಲ್ಲಿ ಎಣ್ಣೆ ಹಾಕಿಬಿಟ್ಟು ಸಾಸಿವೆ, ಜೀರಿಗೆ, ಉದ್ದಿನಬೇಳೆ, ಕಡಲೆಬೇಳೆ ಎಲ್ಲ ಹಾಕ್ಕೊಂಡು ಕರ್ಬೇವಿನ ಸೊಪ್ಪು ಮತ್ತು ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ ಈ ರೀತಿ ಎಲ್ಲ ಫ್ರೈ ಆದಮೇಲೆ ಮೊಸರು ಹಾಫ್ ಕಪ್ ಮೊಸರು ಹಾಕ್ಕೊಂಡು ಮತ್ತು ಒಂದು ಸ್ವಲ್ಪ ಹಾಲು ಹಾಕಬೇಕು. 1-2 ಸೆಕೆಂಡ್ಸ್ ಆದಮೇಲೆ ಸ್ಟವ್ ಆಫ್ ಮಾಡಿಬಿಟ್ಟು ಕೊತ್ತಂಬರಿ ಸೊಪ್ಪೆಲ್ಲ ಆ್ಯಡ್ ಮಾಡಿ ಮತ್ತು ರೈಸ್ ಮಿಕ್ಸ್ ಮಾಡಿಬಿಟ್ರೆ ಮೊಸರು ಒಗ್ಗರಣೆ ಅನ್ನ ರೆಡಿ ಆಗುತ್ತೆ. ಮನೆಯಲ್ಲಿ ಯಾವುದೇ ರೀತಿ ಸಾಂಬಾರಾಗಿರಲಿ ಯಾವುದು ಇರಲಿಲ್ಲ ಅಂದರೆ ಅನ್ನದ ಜೊತೆ ಈ ರೀತಿ ಮೊಸರು ಒಗ್ಗರಣೆ ಹಾಕ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ನಾವು ಚಿಕ್ಕ ಹುಡುಗರು ಇರಬೇಕಾರೆಲ್ಲ ನಮ್ಮ ಅಜ್ಜಿ ಇದೇ ರೀತಿ ಮೊಸರನ್ನ ಬುತ್ತಿ ಕಟ್ಕೊಡೋರು, ತುಂಬ ಚೆನ್ನಾಗಿರೋದು ಅವಾಗಂತೂ. ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋದಲ್ಲಿ ಯಾವ್ದು ಇಷ್ಟ ಆಗಿದೆಯೋ ಕಾಮೆಂಟ್ ಮಾಡಿ. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Bye.